ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲ ಮಹಿಳೆಯರ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳನ್ನು ಎಸ್ಐಟಿಗೆ ವಹಿಸಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಸೂಕ್ತ ತನಿಖೆ ನಡೆಸಲು ಕ್ರಮ ವಹಿಸಬೇಕು ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಿಳೆಯರ ಅತ್ಯಾಚಾರ ಹಾಗೂ ಕೊಲೆಗಳ ಸಂಬಂಧ ಸಾಕ್ಷಿಯನ್ನು ಪೊಲೀಸ್ ವ್ಯವಸ್ಥೆ ಹಾಗೂ ರಾಜ್ಯ ಸರ್ಕಾರ ನಿರ್ಲಕ್ಷಿಸಿದ್ದು, ಮಹಿಳೆಯರ ಸಂರಕ್ಷಣಾ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಖಂಡಿಸಿದರು. ರಾಜ್ಯದಲ್ಲಿ ಮಹಿಳೆಯರು, ಮಕ್ಕಳ ಅತ್ಯಾಚಾರ, ಕೊಲೆ, ಸುಲಿಗೆಗಳಂತಹ ಕಾನೂನುಬಾಹಿರ ಚಟುವಟಿಕೆಗಳು ಮಿತಿಮೀರುತ್ತಿದ್ದು, ಸಾಮಾಜಿಕ ನ್ಯಾಯ, ಆರ್ಥಿಕ ವಿಮೋಚನೆಯತ್ತ ಸಾಗಬೇಕಿದ್ದ ಸರ್ಕಾರ ಮಹಿಳಾ ಶೋಷಣೆಗೆ ರಹದಾರಿ ಮಾಡಿಕೊಟ್ಟಿರುವುದು ತೀವ್ರ ಖಂಡನಾರ್ಹ. ಸಿಬಿಐ ತನಿಖೆಯಿಂದಲೂ ನ್ಯಾಯ ಸಿಗದೇ ಇರುವ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತಲ ಸದರಿ ಪ್ರಕರಣಗಳಿಗೆ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿ ತನಿಖೆ ಮೂಲಕ ನ್ಯಾಯ ದೊರಕುವಂತೆ ಮಾಡಲು ಒತ್ತಾಯಿಸಿದರು.
ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ತಡವಾಗಿ ಆದರೂ ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದಾರೆ. ಇವತ್ತೇನು ಅತ್ಯಂತ ದಾರುಣವಾದ ಪ್ರಕರಣ ಇದು, ಅಮಾನುಷವಾದ ಪ್ರಕರಣ. ಮಹಿಳೆಯರನ್ನು ಅತ್ಯಂತ ಅಮಾನುಷವಾಗಿ ನಡೆಸ್ಕೊಳ್ತಕ್ಕಂಥ ಒಂದು ಪ್ರದೇಶ ಅದು ಧರ್ಮಸ್ಥಳದ ಗ್ರಾಮ ಅದು. ಈ ಪ್ರದೇಶದಲ್ಲಿ ಎಷ್ಟು ಹೆಣ್ಣುಮಕ್ಕಳನ್ನು ಊತಿಟ್ಟಿದ್ದಾರೆ, ಎಷ್ಟು ಹೆಣ್ಣುಮಕ್ಕಳನ್ನ ಹತ್ಯೆ ಮಾಡಿದ್ದಾರೆ, ಎಷ್ಟು ಹೆಣ್ಣುಮಕ್ಕಳನ್ನು ಅತ್ಯಾಚಾರ ಮಾಡಿದ್ದಾರೆ ಅಂತಕ್ಕಂಥ ಒಂದು ಲೆಕ್ಕ ಸಿಗದೇ ಇರತಕ್ಕಂಥ ಸಂದರ್ಭ ಇದು. ಈ ದೇಶದಲ್ಲಿ ಎಲ್ಲೂ ನಡೀತಕ್ಕಂಥ ಈ ಹೇಯ ಕೃತ್ಯವನ್ನು ಕರ್ನಾಟಕ ಸರ್ಕಾರ ಅತ್ಯಂತ ನೋಡ್ತಾ ಕುಳಿತಿರೋದಿದೆಯಲ್ಲ, ಇದು ಅತ್ಯಂತ ಖಂಡನೀಯ. ಬಹುಶಃ ಸೌಜನ್ಯ ಪ್ರಕರಣವನ್ನು ಕೂಡ ಈ ಎಸ್ ಐ ಟಿಗೆ ಸೇರಿಸದೇ ಇರತಕ್ಕಂಥದ್ದು ದುರಂತದ ಸಂಗತಿ. ಕರ್ನಾಟಕ ಸರ್ಕಾರ ಸುಮೋಟೋ, ಪೊಲೀಸ್ ವ್ಯವಸ್ಥೆ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ಕಿರಾತಕರನ್ನು, ಹತ್ಯೆಕೋರರನ್ನು, ಈ ಕಿಡಿಗೇಡಿಗಳನ್ನು ಬಂಧಿಸಬೇಕಾದಂಥ ಜವಾಬ್ದಾರಿ ಇದ್ದಂಥ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆ ಅತ್ಯಂತ ನಿರ್ಲಜ್ಜವಾಗಿ ಒಂಥರ ಒಣಗೇಡಿತನ ನಡ್ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ. ನೀವು ಗಮನಿಸಿದ್ದೀರಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಎಸ್ ಐ ಟಿ ತನಿಖೆಗೆ ಕೊಡಿ ಅಂತ ಹೇಳಿದರೆ ಒಂಥರ ಉಡಾಫೆಗೆ ಉತ್ತರ ಹೇಳ್ತಿದ್ರು. ಜನರ ರಾಜ್ಯದ ಪ್ರತಿರೋಧವನ್ನು ನೋಡಿ ಗಮನಿಸಿ ಈಗ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ. ನಾನು ಗಮನಿಸ್ತೀನಿ, ಎಸ್ ಐ ಟಿ ತನಿಖೆ ಕೂಡ ಈಗ ಉದಾಹರಣೆಗೆ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ತನಿಖೆಯನ್ನು ಕ್ಲೀನ್ ಚಿಟ್ ಕೊಟ್ಟರು ಎಸ್ ಐ ಟಿ ಅವರು. ಇದು ಆ ಸರ್ಕಾರದ ಮೂಗಿನಡಿಯಲ್ಲಿ ತನ್ನ ಬೆರಳ ತುದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಈ ಎಸ್ ಐ ಟಿನಲ್ಲಿ ಒಂದು ಪ್ರಾಮಾಣಿಕವಾದ ತನಿಖೆ ಆಗ್ತದೆ ಅಂತಕ್ಕಂಥ ಅನುಮಾನ ನಮಗೆ ಮೂಡ್ತಾ ಇದೆ.
ಅದಕ್ಕೆ ನಾವೇನು ವಿನಂತಿ ಮಾಡ್ತಾ ಇದ್ದೀವಿ ಅಂದರೆ, ಇದನ್ನು ನ್ಯಾಯಾಂಗದ ಉಸ್ತುವಾರಿಯಲ್ಲಿ ಅಥವಾ ರಾಜ್ಯ ಉಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಈ ತನಿಖೆ ಆಗಬೇಕು. ಆಗ ಮಾತ್ರ ಎಸ್ ಐ ಟಿ ಆಗಲಿ ಒಂದು ನ್ಯಾಯಾಂಗ ತನಿಖೆಯ ಸಂಬಂಧದ ಮೂಲಕ ಈ ತನಿಖೆ ಮಾಡಿದರೆ ಇಡೀ ಹತ್ಯಾಕಾಂಡದ ಆ ಪ್ರಕರಣದ ಒಂದು ಕರಾಳ ಬದುಕು, ಆ ಒಂದು ವ್ಯವಸ್ಥೆ ಈ ರಾಜ್ಯದ ಜನರಿಗೆ ಬೆಳಕು ಚೆಲ್ಲಲಿಕ್ಕೆ ಕಾರಣ ಆಗ್ತದೆ, ಬೆಳಕಿಗೆ ಬರಲಿಕ್ಕೆ ಕಾರಣ ಆಗ್ತದೆ. ಆ ಕಾರಣಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ವಾಮಿ, ನೀವು ಎಸ್ ಐ ಟಿ ತನಿಖೆ ವಹಿಸಿರೋದಲ್ಲ, ಇದನ್ನು ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೊಬ್ಬರ ಉಸ್ತುವಾರಿಯಲ್ಲಿ ಈ ತನಿಖೆ ಆಗುವ ರೀತಿಯಲ್ಲಿ ನೀವು ಆದೇಶ ಮಾಡಬೇಕು. ಆ ಮೂಲಕ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಹೇಯ ಕೃತ್ಯವನ್ನು, ಅಮಾನುಷ ಕ್ರೌರ್ಯದ ಈ ಈ ಪ್ರಕರಣವನ್ನು ನೀವು ರಾಜ್ಯದ ಜನರ ಮುಂದೆ ತೆರೆದಿಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಬಿ ಆನಂದ್, ತಾಲೂಕು ಅಧ್ಯಕ್ಷರಾದ ಮುತ್ತರಾಜು, ಪುಟ್ಟಲಿಂಗಯ್ಯ ಇದ್ದರು.